ಅವಾಗ ನಾವು ನವಳಿಗಿಂದ 4 ಜನ ಬರ್ತಿದ್ವಿ. ಕಟ್ಟಿಗಿ, ಕಣವಿ, ಪಿಡ್ಗಣ್ಣವರ, ಚೌಡಣ್ಣವರ. ಆ ಕುಲಕರ್ಣಿ ಸರ್ ಒಬ್ಬರು ಎಬ್ಸಿದ್ರಂದ್ರೆ, ಏ ಕಟ್ಟಿಗಿ ಕಣವಿ ಹೇಳು, ಏ ಪಿಡ್ಗಣ್ಣವ್ರು ಚೌಡವ್ರು ಹೇಳು ಅಂತ ಹೇಳ್ತಾ ಇದ್ರು. ಅವರ ಒಂದು ರೇಖಾಗಣಿತ ಪಿಕ್ಚರಿಗೆ ಪಾಠ ಕುಂತಿದ್ವಿ. ಮುಂಜಾನೆ ಕುಂತಿದ್ವಿ, ಕುಂತ ಏ ಗದಿಂದ ಬಂದಿರಲ್ಲಪ್ಪ ಕಣವಿ ಕಟ್ಟಿಗಿ ಎದ್ದಿದ್ರು. ಒಂದು ಬಿಂದುವಿನ ಮಗ್ಗಲ ಎಷ್ಟು ಲಂಬ ಕೋನ ಹಾಕುವ ಅಂತ ಹೇಳಿದ್ರು. ನಾನು 6 ಲಂಬ ಕೋನ ಹಾಕುವ ಅಂತ ಹೇಳಿದೆ. ಒಂದು ಕಣ್ಣಿಗೆ ಹೊಡೆದು ಕಪಾಳಕ್ಕೆ ಬಿಟ್ಟರು ಅವರು, ಏನೇನು ಕಾಣಲಿಲ್ಲ. 6 ಲಂಬ ಕೋನ ಹಾಕವು, ಎಲ್ಲಿ ಕೇಳ್ತೀನಿ ನೀನು, ಹೆಂಗೆ ಮಾಡಿ ಅಂತ ತಗೊಂಡು ದಿಮಾಕ್ ಮಾಡಿ ಬಂದಿದ್ದಿ, ನಾಳಿದ್ದ ಮುಂದೆ ಕುಂದ್ರು ನೀನು, ಮುಂದಿನ ಬೆಂಚಿನ ಕುಂದ್ರು ನೀನು ಅಂತೇಳಿ ಮುಂದೆ ಕುಂದಿಸಿದ್ರು. ಇಲ್ಲ ಗುರುಗಳು ಮತ್ತೆ ಹೇಳಿದ್ರು 4 ಲಂಬ ಕೋನ ಹಾಕು ಅಂತ ಹೇಳಿದ್ರು. ಅವರ ಒಂದು ಕಲಿಸ್ತಕ್ಕಂಥ ಒಂದು ಪದ್ಧತಿ ಈಗ ನಮಗೆ ನಡೆದ್ರೆ ನಾವು ಇನ್ನೂ ಯಾಕೆ ಅವ್ರ ಕಡೆ ಇನ್ನೂ ಕಲೀಲಿಲ್ಲ, ಯಾಕೆ ನಾವು ಮಾಡಲಿಲ್ಲಪ್ಪ ಅಂತಕ್ಕಂಥ ಭಾವನೆ ಬರ್ತೈತಿ. ಅದೇ ಥರ ಮುಂದೆ ನಮ್ಮ ಕನ್ನಡ ಗುರುಗಳಾಗಿರ್ತಕ್ಕಂಥ ಪಾವಟೆ ಗುರುಗಳು ಬಂದರು. ಪಾವಟೆ ಗುರುಗಳು ಅದೇ MA ಮುಗಿಸಿ ಕನ್ನಡ ಶಿಕ್ಷಕರಾಗಿ ನಮ್ಮ ಶಾಲೆಗೆ ಬಂದರು. ಅವರ ಪೀರಿಯಡ್ ಅಂದ್ರೆ ಊಟ ಬಿಟ್ಟು ನಾವು ಬಂದು ಕುಂದಿರ್ತಿದ್ವಿ. ಹೆಂಗ ಪಂಪ ಆ ಬನವಾಸಿ ದೇಶ ಆ ರಂಕುಶ ವಿಕ್ರಮ ನೆನೆಯುವುದನ್ನ ನಮ್ಮ ಅಂತ ಹೇಳ್ತಾನಲ್ಲ, ಆ ಥರ ನಾವು ಪಾವಟೆ ಸರ್ ಕ್ಲಾಸ್ ಚಲೋ ಆತು ಅಂದ್ರೆ ಸಾಕು, ಊಟ ಮಾಡಿಸಿ ಬಿಟ್ಟು ಬರ್ತಿದ್ವಿ. ಅಷ್ಟೊಂದು ಒಂದು ಮಾಧುರ್ಯವಾಗಿ ಮನ ಮುಟ್ಟುವಾಗಿ ಹೇಳ್ತಾ ಇದ್ರು ಅವರು. ಅವರು ಒಂದು ಪಂಪನ ಒಂದು ಪದ್ಯವನ್ನು ಇದು ಈವರೆಗೂ ನನಗೆ ಭಯಪಟ್ಟಿದೆ. ಬೆಳೆದಳಗಿದ್ದ ಕೈವಲನಂ ಬಳಸಿದ್ದ ಭೂಪುಗಳೇ, ಭೂತ ಭೂಗಳನ್ನು ಬಳಸಿದ್ದ ವಿಚಿತ್ರ ನಂದನಾವಳಿಗಳೇ, ವಿಚಿತ್ರ ನಂದನಾವಳಿಗಳನ್ನು ಬಳಸಿದ್ದ ಮದಾಳಿ ಸಂಕುಲಗಳೇ, ವಿಷಯಾಂಗ ನಾನುಳಿತ ಕುಂತಳದಂತೆ ಒಪ್ಪು ತೋರುಗು. ಈ ಪದ್ಯವನ್ನು ಆ ಗುರುಶಾಂತೇಶ್ವರ ಆಲದ ಮರ ಕೆಳಗಿತ್ತು, ಅದ್ರ ಕೆಳಗೆ ನಿಂದಿಸಿ ಗಟ್ಟಿ ಮಾಡ್ತಾ ಇದ್ರು. ರಾತ್ರಿ ಇಲ್ಲೇ ನಾವು SLC ಬಂದ ಕೂಡಲೇ, ಪರೀಕ್ಷೆಗೆ ಬಂದ ಕೂಡಲೇ ಇಲ್ಲೇ ವಸ್ತಿ ಇರ್ತಿದ್ವಿ. 2 ತಿಂಗಳು ಇಲ್ಲೇ ನಾವು ಹೈಸ್ಕೂಲ್ನಾಗ ವಸ್ತಿದ್ವಿ. ರಾತ್ರಿ 8 ಗಂಟೆಗೆ ಒಂದು 10 ಗಂಟೆ ಮಟ್ಟ ಓದಿಸ್ತಾ ಇದ್ರು. ಮತ್ತೆ ರಾತ್ರಿ 4 ಗಂಟೆಗೆ ಅವರೇ ಬರ್ತಾ ಇದ್ರು. ಕೈಯಾಗ ಒಂದು ಪ್ಲಾಸ್ಟಿಕ್ ಚರ್ಗಿ ಹಿಡ್ಕೊಂಡ್ ಬರ್ತಾ ಇದ್ರು. ಯಾರು ನಿದ್ದೆ ಮಾಡಕತ್ತ ಅವ್ರ ಮ್ಯಾಗ ನೀರು ಸುರಿ ಬಿಡೋದು ಏನಂತಿದ್ದಿಲ್ಲ ಅವರು, ನೀರು ಸುರಿ ಓದ್ಕೊಂತ ಕುಂದ್ರ ಅಂತ ಹೇಳ್ತಾ ಇದ್ರು. ಇಂಥ ಒಂದು ಕಟ್ಟುನಿಟ್ಟಿನ ಕೆಲಸ ಅವ್ರು ಮಾಡಿದ್ರು. ಮುಂದೆ ನಮ್ಮ ಗಣಿತದ ಗುರುಗಳಾಗಿರ್ತಕ್ಕಂಥ JD Patil ಗುರುಗಳು ಬಂದರು. ಗಣಿತದ ಎಲ್ಲ ಗುಣಾಕಾರ, ಭಾಗಾಕಾರ, ಸಂಕಲನ ಎಲ್ಲ ವಿಷಯಗಳನ್ನು ಸರಳವಾಗಿ ನಮಗೆ ತಿಳಿಸಿಕೊಟ್ರು. ಅದನ್ನು ಕಲಿತು ಮುಂದೆ ನಾವು ನಮ್ಮ SLC ಮುಗಿಸ್ಕೊಂಡು TCHಕ್ಕೆ ಹೋದ್ವಿ. TCHಕ್ಕೆ ಹೋಗಿ ಬಂದ ನಂತರ ನನಗೆ ಮಾಸ್ತರ್ ನೌಕರಿ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು. ಅವಾಗ ಅಲ್ಲಿರ್ತಕ್ಕಂಥ ಒಬ್ಬರು ಕ್ಲಾರ್ಕ್ ಹೇಳಿದರು, ನೀವು 3 ಮಕ್ಕಳಿಗೆ ಯಾವ್ಯಾವ ಊರು ಖಾಲಿ ಅದಾವು ಅಲ್ಲಿ ನೀವು ನಂಬರ್ ಕೊಡ್ರಿ, ನಾವು ಮಾಡಿಕೊಡ್ತೇವೆ ಅಂತ ಹೇಳಿದರು. ಅವಾಗ ನಾಯ್ಕನೂರು ಒಂದು ಖಾಲಿ ಇತ್ತು, ಶೆರಡಿಂದ ಖಾಲಿ ಇತ್ತು, ಇಬ್ರಾಹಿಂಪುರ ಒಂದು ಖಾಲಿ ಇತ್ತು. ಆಗ ಅವರು ಇಲ್ಲ ನಾನು ನಾಯ್ಕನೂರು ತೊಗೊಂತೀನಿ ಅಂತ ಹೇಳಿದೆ. ನಾಯ್ಕನೂರು ತೊಗೊಂಡಂಥ ಸಂದರ್ಭದಲ್ಲಿ ನಾನು ಅವಾಗ ಗುಂಡಾಡಿ ಗುಂಡ ಟೈಪ್ ಇದ್ದಂಗಿದ್ದೆ. ಅದಕ್ಕೆ ನಾವು ಮಾರ್ಗದರ್ಶಕರಾಗಿರ್ತಕ್ಕಂಥ ಇಲ್ಲೇ ಕುಂತಾರ ಬಾರಿಕೆ ಗುರುಗಳು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ್ವಿ. ಅಲ್ಲಿ ಇನ್ನೊಬ್ಬ ಗುರುಗಳಿದ್ದರು, ನಮ್ಮ ಪ್ರಧಾನ ಗುರುಗಳು ಹುರ್ಕಡ್ಲಿ ಗುರುಗಳು, ಕಾಶ್ಯಪ್ ಮಸ್ತರ್ ಹುರ್ಕಡ್ಲಿ ಅಂತೇಳಿ. ಅವ್ರನ್ನ ತಂಪತ್ತೆ ನೆನಿಬೇಕು. ಆಯ್ತು, ಅಂಥ ಗುರುಗಳವರು. ನನ್ನ ಕಾಲು ನೋವಾದ್ರೆ ತಾ ಮನೆಯಿಂದ ಬುತ್ತಿ ಕೊಟ್ಟು ಬರ್ತಕ್ಕಂಥ ಗುರುಗಳವರು. ನನ್ನ ಶಾಲೆಯಲ್ಲಿ ಪ್ರತಿಯೊಂದು ವರ್ಕ್ಗಳನ್ನು ನನ್ನೇ ಮಾಡಕತ್ತಿದ್ರು ಅವರು. ಬರೀ ಶಕ್ತಿ ಮಕ್ಕಳ ಲೆಕ್ಕ ಮಾಡು, ಎಲ್ಲ ಕೆಲಸ ಮಾಡಂತಕೊಂಡು ಪೂರ್ಣ ತಯಾರಿ ಮಾಡಿರ್ತಕ್ಕಂಥ ಗುರುಗಳೇ ಅವ್ರಿಗೆ. ಒಂದು ಮಾತು ಹೇಳ್ತಿದ್ರು ಅವರು, ಕಟ್ಟಿಗೆ ನೀ ಕಲಿತಿ ಅಂದ್ರೆ ಮುಂದೆ ನೀನು ನನ್ನ ನೆನೆಸ್ತಿದಿ, ಈಗ ನನ್ನ ನೀ ಬೀತಿ ಹೇಳ್ತಾ ಇದ್ರು. ಇಂಥ ಗುರುಗಳ ಒಂದು ಸನ್ನಿಧಿಯಲ್ಲಿ ನಾನು ಕಲಿತು ಮುಂದೆ ನಾನು ಅಬ್ಬಿಗೇರಿಗೆ ಹೋದೆ. ಅಲ್ಲಿ ಶಕ್ತಿ ಮಕ್ಕಳು 16 ಮಂದಿ ಶಿಕ್ಷಕರಲ್ಲಿ ಶಕ್ತಿ ಮಕ್ಕಳ ಕೆಲಸ ಲೆಕ್ಕ ಮಾಡ್ತಕ್ಕಂಥ ಶಿಕ್ಷಕರು ಒಬ್ಬರೇ. ಅಲ್ಲಿ ಶಕ್ತಿ ಮಕ್ಕಳ ಕೆಲಸ ಮಾಡ್ತಕ್ಕಂಥ ನಾವು ಹೋಗಿ ಅಲ್ಲಿ ಹೋಗಿ ನಾ ಕೆಲಸ ಮಾಡಿದಾಗ ಅವ್ರು ನನಗೆ ಎದುರು ಮಾಡಿದರು, ಏನಪ್ಪ ತಮ್ಮ ಎಲ್ಲಿ ಕಲ್ತೀನಿ, ಎಲ್ಲಿ ನೀನು ಒಂದೇ ಶಾಲೆ ಹಿಂಗಿನ ನಾಲ್ಕುನೂರ ನಾನು ಕುಲಕರ್ಣಿ ಇದ್ರು, ಹುರ್ಕಡ್ಲಿ ಸರು, ಬಾರಿಕ ಸರ್ ಇದ್ರು. ಅವರನ್ನು ಕಲಿಸ್ಕೊಟ್ಟಂಥ ಒಂದು ವಿಚಾರ ಅಂತಕೊಂಡು ಹೇಳಿದಾಗ ಅವರು ಭಾಳ ಆನಂದ ಆದರು. ಅಂತ ಗುರುಗಳ ಸಂಬಂಧ ಸನ್ನಿಧಾನದಲ್ಲಿ ಈ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ನನ್ನ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.